ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಮುಂಬರ್ತಾ ಇರುವಂಥ ಅನೇಕ ಚುನಾವಣೆ ವಿಷಯಗಳ ಬಗ್ಗೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಗ್ರೌಂಡ್ ರಿಯಾಲಿಟಿ ವರ್ಕನ್ನು ಕೂಡ, ಗ್ರೌಂಡ್ ವರ್ಕನ್ನು ಕೂಡ ನಡೀತಾ ಇದೆ. ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಭೇಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ರಾಮದುರ್ಗ ಪಟ್ಟಣ, ರಾಮದುರ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ಭೇಟಿ ನೀಡಲಾಗಿದೆ. ಭೇಟಿ ನೀಡಿರ್ತಕ್ಕಂಥ ವಿಶೇಷತೆ, ಮುಂಬರ್ತಾ ಇರುವಂಥ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ ಚುನಾವಣೆಯ ಅವಧಿಯನ್ನು ಮುಕ್ತಾಯವಾಗಿದೆ. ಆ ಅವಧಿಯಲ್ಲಿ ಹಾಲಿ ಅಧ್ಯಕ್ಷರಾಗಿ, ಮಾಜಿ ಅಧ್ಯಕ್ಷರಾಗಿ, ಕೆಲವೇ ಸಮಯದಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರ ಜೊತೆ ಕೂಡ ಭಾರತ್ ಟೈಮ್ಸ್ ಮೀಡಿಯಾ ಅನೇಕ ವಿಷಯದಲ್ಲಿ ಕೂಡ ಗ್ರೌಂಡ್ ವರ್ಕ್ ನಡೆಸ್ತಾ ಇದೆ. ಇಂದು ನಮ್ಮ ಜೊತೆ ರಾಮದುರ್ಗ ಪುರಸಭೆಯ ವಾರ್ಡ್ ನಂಬರ್ 5ರ 8ರಿಂದ 10 ತಿಂಗಳ ಕಾಲಾವಧಿಯಲ್ಲಿ ಪುರಸಭೆಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು ಮತ್ತು ಕ್ಷೇತ್ರ ಜನತೆಯ ಚಿರಋಣಿಯಾಗಿ ಅನೇಕ ಕೆಲಸ ಮಾಡೋದ್ರಲ್ಲಿ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಾ, ನಾನು ಅಧ್ಯಕ್ಷನಾದರೂ ಕೂಡ ಹಾಗೇ ಇದ್ದೇನೆ, ನಾನು ಸದಸ್ಯನಾದರೂ ಕೂಡ ಹಾಗೇ ಇದ್ದೇನೆ ಅಂತ ಕ್ಷೇತ್ರಕ್ಕೆ ಮಾಜಿ ಆದರೂ ಕೂಡ ಹಾಲಿ ಇದ್ದಂಥ ರೂಪದಲ್ಲೇ ಕೆಲಸ ಮಾಡ್ತಾ ಇರುವಂಥ ಮಾನ್ಯ ಶ್ರೀ ರಘುನಾಥ್ ಗುರುನಾಥ್ ರೇಣುಕೇಕರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಈ ಸಂದರ್ಶನ ಜೊತೆ ಪ್ರಾರಂಭ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಚೆನ್ನಾಗಿದ್ದೀರಾ ರಘುನಾಥ್ ಅವರೇ?
ಚೆನ್ನಾಗಿದೆ ಸರ್.
ಆರೋಗ್ಯ ಹೇಗಿದೆ?
ಓ, ಅಡ್ಡಿಲ್ಲ ಸರ್.
ಎಸ್, ಓಕೆ. ನನ್ನ ಮೊದಲನೇ ಪ್ರಶ್ನೆ, ನಿಮ್ಮ ಅಭಿವೃದ್ಧಿ ಮತ್ತು ನೀವು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದು.
ನಾವು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದು ಸರ್ ಅಚಾನಕ ಸರ್. ಒಂದು ನಾವು ರಾಜಕೀಯ ಬರ್ಬೇಕಂತ ಏನು ಬಂದಿರ್ಕಿಲ್ಲ ಸರ್. ನಾವು ಏನು ಮಾಡಿಬಿಟ್ಟಿದ್ದೇವೆ, ಒಬ್ಬರು ಕಾಂಗ್ರೆಸ್ ವತಿಯಿಂದ ಒಬ್ಬರು ನಿಂತಿದ್ರು. ನಿಂದ್ರ ಅಂತಲೇ ಅವರು BJPಗೆ ಆಕಾಂಕ್ಷಿ ಯಾರು ಇದ್ರಿಕಿಲ್ಲ ಇಲ್ಲಿ. ಅದಕ್ಕೆ ನಮ್ಮನ್ನ ಕರ್ಕೊಂಡು ಹೋಗಿ ನಿಂದಿಸ್ಬಿಟ್ರಿ. ಇವು ಎಲ್ರಿ ಮಹಾದೇವಪ್ಪರು, ನಮ್ಮ ಸಾಹೇಬರು, ಆಮ್ಯಾಗ ನಮ್ಮ ಮಲ್ಲಣ್ಣ ಯಾದವಾಡ ಅಂತೇಳಿ ನಮ್ಮ ಕ್ಲಾಸ್ಮೇಟ್ ರೀ ಅವರು. ಅವ್ರ ಕ್ಲಾಸ್ಮೇಟ್, ಅವ್ರ ಬ್ರದರ್, ನಾವು ಅವ್ರ ಕ್ಲಾಸ್ಮೇಟ್ ರೀ. ಅವ್ರು ಏನು ಮಾಡಿದರು, ಒಬ್ಬರನ್ನು ಇಲ್ಲೇ ತಯಾರು ಮಾಡಿದ್ರು ಅವರು ಕ್ಯಾಂಡಿಡೇಟ್. ಆ ಕ್ಯಾಂಡಿಡೇಟಿಗೆ ನಮ್ಮ ಓಣ್ಯಾನ ಹಿರಿಯರೆಲ್ಲ ಆ ಕ್ಯಾಂಡಿಡೇಟ್ ಬೇಡ ಅಂತಂದ್ರೆ.
ಒಪ್ಲಿಲ್ಲ.
ಒಪ್ಪಲಿಲ್ಲ. ಒಪ್ಪಲಿಲ್ಲ ಅಂತ ಏನು ನೀವೇ ಯಾರೋ ಒಂದು ಕ್ಯಾಂಡಿಡೇಟ್ ಹುಡುಕಿ ಕೊಡು ಅಂತೇಳಿ ಇವ್ರು ಹೇಳಿದ, ಇವ್ರು ಓಣ್ಯಾನವ್ರು ನನ್ನ ಗುರುತಿಸ್ಕೇಸಿ ಹೋಗಿ ಅಲ್ಲಿ ನಿಲ್ಸಿ ಸಾಹೇಬ್ರ ಮುಂದೆ. ಸಾಹೇಬ್ರ ನಿಲ್ಸಂತಲೇ ನಾವೆಲ್ಲ ವರ್ಕ್ ಮಾಡ್ತೀವಿ ಅಂಥೇಳಿ ಒಂದು 10-12 ಮಂದಿ ಹೇಳಿದೆ ಸರ್ ಅವ್ರು. ಅವ್ರು ಏನಂತಲೇ ನಮ್ಮದೇನು ಇಲೆಕ್ಷನ್ ನಿಂದಿರ್ಬೇಕಂತ ನಾವೇನು ಪೂರ್ವವಾಗಿ ತಯಾರಿಲ್ಲ ರೀ ನಮ್ದು. ಅಚಾನಕ್ ನಿಂತೇವ್ರಿ ನಾವು. ಅಚಾನಕ ಅಧ್ಯಕ್ಷ ಆಗ್ಯಾವ್ರಿ.
ಅಚಾನಕ ನಿಂತೀರಿ.
ಅಚಾನಕ.
ಅಧ್ಯಕ್ಷ ಆಗಿರಿ.
ಅಚಾನಕ ಮೆಂಬರ್, ಅಚಾನಕ ಅಧ್ಯಕ್ಷ ರೀ. ಅಧ್ಯಕ್ಷ ಆಗ್ಬೇಕಂತೂ ನಮ್ದೇನು ಆಕಾಂಕ್ಷೆ ಇದ್ರಿಕಿಲ್ಲ ರೀ. ಸುಮ್ಮನೇನು ಅದು ಇಲೆಕ್ಷನ್ ಪರ್ಪಸ್, 23 ಇಲೆಕ್ಷನ್ ಇತ್ತಲ್ರಿ. ಹಿಂಗಾಗಿ ಅದು ನಮ್ಮನ್ನ ಮಾಡ್ಬೇಕಂತ ಅನಿವಾರ್ಯ ಆತ್ರಿ. ಅದು ಕಟಗೇರಿ ನಮ್ದು ಇದ್ದಿದ್ದಕ್ಕೆ ನಾ ಲೇಡೀಸ್ ಒಬ್ರು ಇದ್ರು, ನಾವೊಬ್ರು ಇದ್ದೇವ್ರಿ. ಈಗ ಅವರು ನಮ್ದು ಈಗ 23ಕ್ಕೆ ಇಲೆಕ್ಷನ್ ಇತ್ತಲ್ಲ, ಇಲೆಕ್ಷನ್ ಇದ್ದಿದ್ದ ಕಾರಣ ನಾವು ಜೆಂಟ್ಸ್ ಮಾಡಿದೇವು ಅಂತಂದ್ರೆ ನಮ್ದು ಸಾಹೇಬ್ರ ಮೇಲೆ ಅಡ್ಡಾಡಕ್ಕೆ ಅಡ್ಡಾಡಕ್ಕೆ ಅನುಕೂಲ ಆಕದ ಅಂತೇಳಿ.
ಆಗುದಿಲ್ಲ.
ಲೇಡೀಸ್ ಆದ್ರೆ ಆಗೋದಿಲ್ಲ ರೀ.
ಪುರುಷ ಆದ್ರೆ ಆಗ್ತದೆ, ಲೇಡೀಸ್ ಆದ್ರೆ
ಆಗೋದಿಲ್ಲ ಅಂತೇಳಿ ಅವರು, ನಾವು ಅವರು ಮ್ಯಾಗಿನಿಂದ ಬಂದಿದ್ರಲ್ರಿ ಅವರು, ಇವ ನಾಲ್ಕೈದು ಮಂದಿ ಅವತ್ತ ನಿರ್ಧಾರ ಮಾಡಿಬಿಟ್ರಿ ಅದು ನಮ್ಮನ್ನ ಮಾಡ್ಬೇಕಂತ ಹೇಳಿ ಕ್ಯಾಶ್. ಹಿಂಗಾಗಿ ನಾವು ಪುರಸಭೆ ಅಧ್ಯಕ್ಷ ಆದೇವ್ರಿ. ಆಮ್ಯಾಗ ನಮ್ದು ಅವಧಿ ಮುಗಿದ್ಮ್ಯಾಗ 16 ತಿಂಗಳು ಗ್ಯಾಪ್ ಆತ್ರಿ. ಇದ್ರ ಸಂಬಂಧ ರೀ, ಕಟಗೇರಿ ಸಂಬಂಧ. ಹೊಳ್ಳಿ ಅದ ಕಟಗೇರಿ ಬಂತ್ರಿ. ಮತ್ತು ನಮ್ಮ ಗುಡಿನ ಫೈಟಿಂಗ್ ಇದ್ರಲ್ಲ, ಲಕ್ಷ್ಮೀ ಕಡ್ಕೊಳ ಅಂತೇಳಿ ನಾವೇನು ಮಾಡಿಬಿಟ್ಟೆವು, ಹೊಳ್ಳಿ ಅವ್ರನ್ನ ಅಧ್ಯಕ್ಷ ಮಾಡಿದೇವ್ರಿ. ಎಷ್ಟು ತಿಂಗಳು ರೀ? ಬರೇ ಓನ್ಲಿ 9 ತಿಂಗಳು.
ಹತ್ತತ್ರ 10 ತಿಂಗಳು.
10 ತಿಂಗಳು, ಹತ್ತತ್ರ 10 ತಿಂಗಳು. ಆ ನಡಕಿನ ಬಿಟ್ವಿನ್ 16 ತಿಂಗಳು ಗ್ಯಾಪ್ ಹೋದ್ರಿ, ಅದು ವೇಸ್ಟ್ ಆತದ. ಅಲ್ಲಿಂದ ನಾವು 8 ತಿಂಗಳದಾಗ ನಮ್ಮ ಅಂದ್ರೆ ಒಂದು 2.5 ಕೋಟಿ ರೂಪಾಯಿ ಒಂದು ನಾಲ್ಕೈದು ವಾರ್ಡ್ ಅದಾವ್ರಿ ಅಲ್ಲಿ ನೇಕಾರಪೇಟೆಯಲ್ಲಿ. ಅಲ್ಲಿ ಹಾಕಿದ್ರು ನಮ್ಮ ಸಾಹೇಬ್ರು. ಆಮ್ಯಾಗ ಜಯನಗರ, ಆಂಜನೇಯನಗರ ಹಾಕಿದ್ರಿ. ಉದ್ರಿ ಕಡೆ ಎಲ್ಲ ಆಲ್ರೆಡಿ ಒಂದು ಸ್ವಲ್ಪ ಸ್ವಲ್ಪ ಕೆಲಸ ನಡೆದಿತ್ತು ರೀ, ನಡೆದಿದ್ದು. ಆದ್ರೆ ಫಂಡ್ ಮಾತ್ರ ಅಲ್ಲಿ ಬಂದಿದ್ದೆಲ್ಲ ಅದನ್ನ ಆ ಕಡೆ ನೇಕಾರಪೇಟೆ ಕಡೆ ಅವರು ಸರಿಸಿದ ಸಾಹೇಬ್ರು. ಅಲ್ಲೆಲ್ಲ ಅಭಿವೃದ್ಧಿ ಆತ್ರಿ ನೇಕಾರಪೇಟೆ ಒಳಗೆ. ನಾಲ್ಕು ಪ್ರಹ್ಲಾದ ಬಡಿಗೇರ್ ಅಂತ ವಾರ್ಡ್ರಿ, ಭಾಳ ಇದಿತ್ತು ರೀ, ಏನೋ ಸ್ಲಮ್ ಏರಿಯಾ ರೀ ಅದು. ಸ್ಲಮ್ ಏರಿಯಾ ಇದ್ದಿದ್ದ ಒಂದು ಕಡೆ CC, ಒಂದಿಷ್ಟು ಡಾಂಬರು, ಆಮೇಲೆ ಗಟ್ರ ಗಿಟ್ರ ಎಲ್ಲ ನಮ್ಮ ಅಧ್ಯಕ್ಷ ಟೈಮ್ದಾಗ ಆತ್ರಿ ಎಲ್ಲ ಅದು.
ನಿಮ್ಮ ಅಧ್ಯಕ್ಷತೆ ಅವಧಿಯಲ್ಲಿ?
ಅವಧಿಯಲ್ಲಿ ಆತ್ರಿ ಅದು.
ಎಸ್. ಸರಿ, ನೀವು ವಾರ್ಡ್ ನಂಬರ್ 5ರಲ್ಲಿ ಪ್ರಚಾರಕ್ಕೆ ಹೋಗ್ಬೇಕಾದ್ರೆ ಅಚಾನಕ್ ಆಗಿ ನಿಮ್ಮ ಹೆಸರು ತಗೊಂಡ್ರು.
ತೊಗೊಂಡ್ರು, ತೊಗೊಂಡ್ರು.
ಅಚಾನಕ್ ಆಗಿ ನೀವು ಎಲೆಕ್ಷನ್ ಎಲೆಕ್ಷನ್ ನಿಂತಂತ ಸಂದರ್ಭದಲ್ಲಿ ಅಭಿವೃದ್ಧಿ ಬಗ್ಗೆ ಜನಸಾಮಾನ್ಯರು ಮಾತಾಡಬೇಕಾದ್ರೆ ತಾವು ಏನೆಲ್ಲ ಮಾಡಿಸ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ರಿ?
ನಿಂತೇವನ್ರಿ.
ಆ ಭರವಸೆಯಲ್ಲಿ ಈ 7 ವರ್ಷ, ಅಂದ್ರೆ 2 ವರ್ಷ ಬರೇ ಚುನಾವಣಾ ಪ್ರತಿನಿಧಿಯಾಗಿ, 5 ವರ್ಷ ತಾವು ಆಡಳಿತದಲ್ಲಿ ಬಂದು ಮತ್ತು ಕೂಡ ತಾವು ಆಡಳಿತ ಪಕ್ಷದಲ್ಲಿ ಇದ್ದಂಥವರು, ಏನು ಯಾವೆಲ್ಲ ಅಭಿವೃದ್ಧಿ ಬಗ್ಗೆ ತಾವು ವಿಶ್ವಾಸ ಮೂಡಿಸಿದ್ರಿ ಜನಸಾಮಾನ್ಯರಿಗೆ?
ಹೌದು ಹೌದು. ಅಂದ್ರೆ
ಏನೇನೆಲ್ಲ ಕೊಡ್ತೇನಂತ ಅಂದಿದ್ರಿ, ಅದರಲ್ಲಿ ಯಾವ್ಯಾವ ಅಭಿವೃದ್ಧಿಯನ್ನು ಸಕ್ಸಸ್ ಆಗಿ ಕೊಟ್ಟಿದ್ರಿ ಸರ್ ನೀವು?
ಒಂದು ದಿವಸ ಅಲ್ಲಿ ಮಡ್ಡಿ ಓಣಿಯಲ್ಲಿ ಒಂದು ಪೂರಾ ಸ್ಲಮ್ ಇತ್ತು ಅದು. ಅಲ್ಲಿ ಒಂದು ಸ್ವಲ್ಪ ನಾವು ಕಾಂಕ್ರೀಟ್ ಹಾಕಿ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದೇವೆ. ಪೇವರ್ಸ್ ಗಿವರ್ಸ್ ಹಾಕಿದ್ದೇವೆ ಅಲ್ಲಿ. ಅದನ್ನೆಲ್ಲ ಅದ್ರ ಪ್ರಕಾರ ಓಕೆ ಮಾಡಿಕೊಟ್ಟಿವ್ರಿ. ಆಮ್ಯಾಗ ಒಂದು ಕಡೆ ನಮ್ಮ ವಾರ್ಡ್ನ್ಯಾಗ ಅಲ್ಲಿ ಒಂದು ಸ್ವಲ್ಪ ಸಂದ್ರಿ ಇತ್ತು ಒಂದು. ಆ ಸಂದ್ರಿ ಒಳಗೆ ನಾವು ಪೇವರ್ಸ್ ಹಾಕಿಸಿ, ಗಟ್ರ ಪೇವರ್ಸ್ ಮಾಡಿಸಿ ಅದನ್ನು ಓಕೆ ಮಾಡಿದೇವೆ ರೀ. ಆಮ್ಯಾಗ ಆಲ್ರೆಡಿ CC ರಸ್ತೆ ಆಗಿತ್ತು ಎಲ್ಲ ಕಡೆ. ಈಗ ಜಸ್ಟ್ ಅಣ್ಣಾರ ಪೀರಿಯಡ್ನಾಗ 20 ಕೋಟಿ, 20 ಕೋಟಿ ಅಮೌಂಟ್ ತಂದಾರೆ ಅಣ್ಣಾರ. ಅದ್ರಾಗ 30 ಲಕ್ಷ ರೂಪಾಯಿ ನಮ್ದು CC ರಸ್ತೆ.
ಮಹದೇವಪ್ಪ ಯಾದವ್?
ಅಲ್ಲ ಅಲ್ರಿ.
ಇದು ಅಶೋಕ್ ಪಟ್ಟಣ.
ಅಶೋಕ್ ಪಟ್ಟಣ ಅವ್ರ. ಈಗ ರೀಸೆಂಟ್ಲಿ 30 ಲಕ್ಷ ರೂಪಾಯಿ ನಾವು ಅಲ್ಲಿ CC ರಸ್ತೆ ಮ್ಯಾಗ ಒಂದು ಲೇಯರ್ ಡಾಂಬರ್ ಹಾಕ್ಬೇಕಂತೇಳಿ ನಿರ್ಧಾರ ಮಾಡ್ಕೊಂಡೇವ್ರಿ. ಅದೊಂದು ವರ್ಕ್ ಆಗ್ಬೇಕು ಸರ್ ಈಗ.
ಸರಿ, ತಾವು ಆಯ್ಕೆಯಾಗಿದ್ದು ಬಿಜೆಪಿಯಿಂದ, ಅಧ್ಯಕ್ಷರಾಗಿದ್ದು ಬಿಜೆಪಿಯಿಂದ.
BJPಯಿಂದ.
ಅಶೋಕ್ ಪಟ್ಟಣ್ ಅವರ ತಂದಿರತಕ್ಕಂಥ ಅನುದಾನವನ್ನು ಬಿಜೆಪಿ ಕಾಂಗ್ರೆಸ್ ಅಂತ ನೋಡ್ತಾರ ಅಥವಾ ಪಕ್ಷಾತೀತವಾಗಿ ನೋಡಿ ಕೆಲಸ ಮಾಡ್ತಾರ?
ಪಕ್ಷಾತೀತವಾಗಿ ಕೆಲಸ. ಅಮೌಂಟ್ ನಮ್ಮ ಮಹಾದೇವಪ್ಪ ಸಾಹೇಬ್ರಿದ್ದಾಗರು ಅವರು ಎಲ್ಲ 27 ವಾಡಿ ಹಾಕ್ಯಾರ. ಈಗ ಇವರು 20 ಕೋಟಿ ಬರಂದ್ಲೆ 20 ಇವರು ಇಷ್ಟು ವಾಡಿ ಹಾಕ್ಯಾರ.
ಏನೇನು ಭರವಸೆಯನ್ನು ಕೊಟ್ಟಿದ್ರಿ, ಆ ಭರವಸೆಯಲ್ಲಿ ಎಷ್ಟು ಪರ್ಸೆಂಟೇಜ್ ಅಭಿವೃದ್ಧಿಯನ್ನು ಪೂರೈಕೆ ಆಗಿದೆ, ಎಷ್ಟು ಪರ್ಸೆಂಟೇಜ್ ಅಭಿವೃದ್ಧಿಯನ್ನು ಈ 7 ವರ್ಷದಲ್ಲಿ ಉಳಿದಿದೆ ಸರ್?
ಒಂದು ನಾವು ನಮ್ಮ ಅಂದಾಜು 80% ಅಂಕೂ ಎಲ್ಲ ಓಕೆ ಮಾಡಿಬಿಟ್ಟೀನಿ ಸರ್. ಆಮೇಲೆ ಯಾರ್ದು ಏನು ನಾವು ಯಾರು ಏನೇನು ಹೇಳ್ಯಾರ ಎಲ್ಲ ಕೆಲಸ ಮಾಡೇ ಬಿಟ್ಟೇನಿ ಸರ್.
ಸರಿ, ನೀವು ಅಧ್ಯಕ್ಷರಿದ್ದ ಸಂದರ್ಭದಲ್ಲಿ ಈ ಆಶ್ರಯ ಮನೆ ಬೇಡಿಕೆಗಳನ್ನು ಬಂದಿದ್ವಾ ಸರ್?
ಬಂದಿದ್ದು ಸರ್.
ಯಾವ ರೀತಿ ಪೂರೈಕೆ ಮಾಡಿದ್ರಿ?
ಆದ್ರೆ ನಮ್ಮ ಅಧ್ಯಕ್ಷಕ್ಕಿಂತ ಮೊದ್ಲೇಕ್ರಿ 2,75,000 ರೂಪಾಯಿದು ಮನೆಗಳು ಬಂದಿದ್ರು ಅವು. ಅದರಲ್ಲಿ ನಾವೇನು ಮಾಡಿಬಿಟ್ಟೇವ್ರಿ, ನಮ್ಮ ವಾರ್ಡ್ನವ್ರಿಗೆ ಇರ್ಲಿಕ್ಕಂತಂದ್ರೆ ನಮ್ಮ ವಾರ್ಡ್ನ್ಯಾಗ ಯಾರು ಇರ್ಲಿಕ್ಕ ಅದ ಅವನ್ನ ತೊಗೊಂಡು ಬೇರೆ ವಾಡಿ ಹಾಕಿದೇವ್ರಿ. ಹಿಂಗೆಲ್ಲ ಮಾಡಿ ಎಲ್ಲ 27 ವಾಡಿಗೆ ಸರಿ ಸಮಾನ ಮಾಡಿ ಹಂಚಿಕೊಟ್ಟು ಒಂದು ಸ್ವಲ್ಪ 2,75,000 ರೂಪಾಯಿದು ಮನೆಗಳು ನಮ್ಮ ಸಾಹೇಬ್ರ ತರಪಿಂದ ಮಾಡಿದೇವ್ರಿ ಅಲ್ಲಿ.
ಸರಿ, ನಿಮ್ಮ ಯಾದವಾಡ ತರಪಿ, ಯಾದವಾಡ ತರಪಿಯಲ್ಲಿ ನೀವು ಮಾಡಿದ್ರಿ.
ಯಾವ್ದೋಡ್ ತರಪಿ.
ಅಶೋಕ್ ಪಟ್ಟಣ್ ಅವರು ಬಂದಾಗಿಂದ, ಈ ರಾಜ್ಯ ಸರ್ಕಾರ ಬಂದಾಗಿಂದ, ಅಭಿವೃದ್ಧಿ ಮತ್ತು ಈ ಅನುದಾನ ಬಂದಾಗಿಂದ ಆಶ್ರಯ ಮನೆಗೆ ಬೆಂಬಲ ಸಿಕ್ಕಿದೆಯಾ ಸರ್ ನಿಮಗೆ?
ನಮಗಿನ್ನ ಏನು ಬಂದಿಲ್ಲ ಸರ್ ಅದು.
ಆಶ್ರಯ ಮನೆ ಕೂಡ
ಏನು ಬಂದಿಲ್ಲ. ಈಗೇನಾಗೈತ್ರಿ, 2,75,000 ರೂಪಾಯಿ ಮತ್ತೆ ಅರ್ಜಿ ಕರೆಯತ್ತಾರ ರೀ, ಅರ್ಜಿ ಹಾಕಾಕತ್ತಾರ ಈಗ. ಆದ್ರೂ ನಾವಿನ್ನು ಹೇಳಿ ಮಾಡಿಸ್ಬೇಕ್ರಿ ಅಷ್ಟೇ ನಾವು.
Yes, okay. ಈ ಕರ ವಸೂಲಿ, ಪಂಚಾಯತಿಯ ತೆರಿಗೆ ವಸೂಲಿ ಬಗ್ಗೆ ಆಗಿರಲಿ, ನಿಮ್ಮ ಪುರಸಭೆಯಿಂದ ನೀವೆಲ್ಲರೂ ಕೂಡಿಕೊಂಡು ಈ ಕರ ವಸೂಲಿನೇ ಮೇನ್ ಅಭಿವೃದ್ಧಿಗೆ ಪಾತ್ರ.
ಮೇನ್ ಅಭಿವೃದ್ಧಿ.
ಯಾಕಂದ್ರೆ ಅದು ಒಂದು ಪಟ್ಟಣದಲ್ಲಿ ಇರುವಂಥ ಸಂದರ್ಭದಲ್ಲಿ ಅಭಿವೃದ್ಧಿಗೆ ಬರಬೇಕಂದ್ರೆ ಕರ ವಸೂಲಿ ಆಗಬೇಕು. ಯಾವ ರೀತಿ ನಿಮ್ಮ ಅಧ್ಯಕ್ಷತೆ ಅವಧಿಯಲ್ಲಿ ತಾವು ಇದರ ಬಗ್ಗೆ ಗಮನ ಹರಿಸಿದೆ?
ನಮ್ಮ ಅವಧಿ ಒಳಗೆ ರೀ ನೀರಿನ ಕರ ಮಾತ್ರ ಕ್ಲಿಯರ್ ಆತ್ರಿ. ನೀರಿನ ಕರ ಬಾಕಿ ಅದು ಉಳಿದಿದ್ರು ಅವು, ಅವಟ್ಟು ಕ್ಲಿಯರ್ ಆಯ್ತು. ಆಮ್ಯಾಗ ಆಲ್ಮೋಸ್ಟ್ ಆಲ್ ಎಲ್ಲರೂ ಈಗ ಏಪ್ರಿಲ್ದಾಗ ತುಂಬಿ ಬಿಟ್ಟಾರ ಸರ್. ಯಾವ ಏನು ಬ್ಯಾಲೆನ್ಸ್ ಅಂತ ಏನು ಭಾಳ ಉಳಿದಿಲ್ಲ ರೀ. ಒಂದು 80% ಕ್ಲಿಯರ್ ಮಾಡ್ಕೋತಾರೆ ಎಲ್ಲರೂ ಈಗ. ಯಾಕೆ ಯಾರು ಬಾಕಿ ಇಟ್ಕೊಳ್ಳೋದಿಲ್ಲ ರೀ ಈಗ. ಮೊದ್ಲಿಗೆ ಒಂದು ಟೈಮ್ದಾಗ ಒಂದು ಉಳಿದಿದ್ದು ಏನು ಬಾಕಿ ಉಳ್ದಾವ ಅಷ್ಟೇ ಬಾಕಿ ಉಳ್ದಾವ್ರಿ. ಈಗ ಯಾವ ಬಾಕಿ ಉಳ್ದಿಲ್ಲ ರೀ ಈಗ.
ಮೊದಲಷ್ಟೇ ಬಾಕಿ.
ಮೊದಲೇ ಒಂದು ಸ್ವಲ್ಪ ಉಳಿದ್ರಿ, ಆಮ್ಯಾಗ ಎಲ್ಲ ಜನರಿಗೆ ಪ್ರಚೋದನೆ ಆತ್ರಿ ಅದು, ನಾವು ಬಾಕಿ ಉಳಿಸ್ಬಾರ್ದು ಅಂತ ಹೇಳಿ ಕೇಸಿ. ಹಾಗಂತ ಎಲ್ಲರೂ ಕರೆಕ್ಟ್ ಏಪ್ರಿಲ್ ಮೇಕ್ ಅಂದ್ರೆ ಕ್ಲಿಯರ್ ಮಾಡೇ ಬಿಡತ್ತಾರ ಈಗ.
ಸರಿ, ಓಕೆ. ಮುಂದಿನ ಚುನಾವಣೆ ಬಗ್ಗೆ ನಾವು ಕೇಳಿದ್ದೀವಿ, ರೇಣಕೆ ಅವರು ಅವರಾಯಿತು, ಅವ್ರ ಧರ್ಮಪತ್ನಿಯವರಾಯಿತು, ಮುಂದಿನ ಚುನಾವಣೆಗೆ ಸ್ಪರ್ಧೆಗೆ ಸಿದ್ಧರಾಗಿದ್ದಾರೆ ಅಂತೇಳಿ, ಹೌದಾ ಸರ್?
ನಮ್ದೇನೇ ವಿಚಾರ ಏನಿಲ್ಲ ಸರ್. ನಾ ಯಾವ ಓಣ್ಯಾನವ್ರು ಹಿರಿಯರು ಏನಾರ ಮಾಡಿ ಮತ್ತೆ ನಿಲ್ಸಿರಂದ್ರೆ ನಿಂದ್ರು ಪ್ಲ್ಯಾನ್ ಐತ್ರಿ. ಇಲ್ಲಿಗಂದ್ರೆ ಅವ್ರು ಅವಕಾಶ ಕೊಡ್ಲಿಕ್ಕಂತಂದ್ರೆ ಬ್ಯಾರೆದ ಯಾರು ನಿಂತರು ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಾವು.
ಆದ್ರೆ ಮತದಾರರ ಆಶೀರ್ವಾದದಿಂದ.
ಮತದಾರ ಆಶೀರ್ವಾದ. ಈಗ ನಾವು ಇಲೆಕ್ಷನ್ ನಿಂದ್ರದ್ರಿ ಈಗ 26ನೇ ಇಸ್ವಿಗೆ ಬರ್ಬೋದು ರೀ ಅದು.
ಹಾಂ ಸರ್.
ಬಂತಂದ್ರೆ ನಮ್ಮ ಎಲ್ಲರೂ ಹಿರಿಯರು ಮತ್ತು ಎಲ್ಲರೂ ನಮ್ಮ ಮತದಾರ ಬಂಧುಗಳು ತಾವಾಗಲೇ ಇದೊಂದು ಸಲ ನೀವು ನಮ್ಮ ಊರಿಗೆ ನಮ್ಮ 5ನೇ ವಾರ್ಡಿಗೆ ಅಭಿವೃದ್ಧಿ ಸಾಧ್ಯ ಹಾಳು ಮಾಡಿರಿ, ಇನ್ನಟ್ ಮಾಡೋ ಸಂಬಂಧ ನೀವು ಇನ್ನಟ್ ಪ್ರಯತ್ನ ಮಾಡಿ ನಿಂದ್ರಿ ಅಂತಂದ್ರೆ ನಾವು ನಿಂದಿರ್ತೇವೆ ರೀ.
ಅಂದ್ರೆ ಎಲ್ಲ ಮತದಾರ
ಎಲ್ಲ ಮತದಾರ ಆಶೀರ್ವಾದ ಬೇಕ್ರಿ.
ಆಶೀರ್ವಾದ ಮೇರೆಗೆ ತಾವು ಎಸ್, ಓಕೆ.
ಆಶೀರ್ವಾದ ಮೇರೆಗೆ ನಿಂದಿರ್ತೇವೆ ರೀ.
ಒಂದು ವೇಳೆ ಎರಡನೇ ಬಾರಿಗೆ ತಾವು ನಿಲ್ಲೋದೇ ಆದರೆ, ಅಥವಾ ನೀವಾಯಿತು ಅಥವಾ ನಿಮ್ಮ ಧರ್ಮಪತ್ನಿಯವ್ರನ್ನ ನೀವು ನಿಲ್ಲಿಸೋದೇ ಆದರೆ, ಅಭಿವೃದ್ಧಿ ಯಾವ್ಯಾವ ಅಭಿವೃದ್ಧಿ ಮಾಡ್ಬೇಕಂತ ಈಗ ಈ ಸಂದರ್ಭದಲ್ಲಿ ಬಾಕಿ ಉಳಿದಿರ್ತಕ್ಕಂಥ ಅಭಿವೃದ್ಧಿ, ಮುಂದೆ ಮಾಡಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕನಸುಗಳನ್ನು ಏನಿದಾವೆ ಸರ್?
ಈಗ ನಮ್ಮಲ್ಲಿ ಅದೊಂದು ಡಾಂಬರೀಕರಣ, CC ರಸ್ತೆ ಮೇಲೆ ಡಾಂಬರೀಕರಣ ಒಂದು ಆತಂದ್ರೆ ನಮ್ಮ ಏರಿಯಾದಾಗ ಒಂದು ಸ್ವಲ್ಪ ಒಂದು ಕಡೆ ಅಲ್ಲಿ ಮಡ್ಡಿ ಮನೆ ಒಂದು ಸ್ವಲ್ಪ ಪ್ರಾಬ್ಲಮ್ ಐತ್ರಿ, ಮತ್ತೆ ಎಲ್ಲಿ ಇಲ್ರಿ ಈಗ ಅದು. ಎಲ್ಲ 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 ಕೆಲಸ ಓಕೆ ಆಗಿಬಿಟ್ಟವ್ರಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ನಮ್ದಲ್ಲಿ ವಾರ್ಡ್ ಅಂದ್ರೆ ಏನು ರೀ, ಸಿಟಿ ವಾರ್ಡ್ ಆಗತ್ತೆ ರೀ ನಮ್ದು. ಈಗ ನೀವು ಬಂದು ನಿಂತಿರಲ್ಲ, ಅದಕ್ಕಿಂತ ಮುಂದೆ ಬರಂತಲೇ ನಮ್ದು ಏನು ವಾರ್ಡ್ ಐತಲ್ರಿ, ನಮ್ಮ ವಾರ್ಡ್ heart of city ward ರೀ.
ಅಂದ್ರೆ heart of
ಎಲ್ಲ ಕೆಲಸ ಆಗೇ ಬಿಟ್ಟವ್ರಿ ಅಲ್ಲಿ.
ಅಂದ್ರೆ ಈ ರಾಮದುರ್ಗ ಪಟ್ಟಣದ ಹೃದಯ ಭಾಗ.
ಹೃದಯ ಭಾಗ ರೀ.
ಹಾ, ಹಾ, ಹಾ.
ಅಲ್ಲಿ ಏನಾಗ್ಬಿಟ್ಟವ್ರಿ, ಕೆಲಸಗಳು ಆಗಿಬಿಟ್ಟವ್ರಿ. ಈಗ ಉಳಿದಿರೋದು ಅಂದ್ರೆ ನಾವು ಶ್ರೀಪತಿ ನಗರ, ಭಾಗ್ಯನಗರ ಅವು ಒಂದ್ ಸ್ವಲ್ಪ ಸ್ವಲ್ಪ ಅಲ್ಲಿ ಒಟ್ಟು ಉಳ್ದವ್ರಿ ಅವು.
ಅಂದ್ರೆ ನಾಲ್ಕನೇ ಭಾಗ.
ನಾಲ್ಕನೇ ಭಾಗ. ಆಲ್ಮೋಸ್ಟ್ ಆಲ್ ಎಂಟನೇ 60% ಆಗೇ ಬಿಟ್ಟವ್ರಿ ಈಗ.
ಸರಿ.
ಆಮೇಲೆ ಲೈಟಿಂದ ಒಂದು ಬೇಡಿಕೆ ಒಂದು ಭಾಳ ಬರತ್ತೆ ರೀ. ಮ್ಯಾಗ ಮ್ಯಾಗ ಲೈಟ್ ಹೋಕ್ಕವ್ರಿ ಅಲ್ಲಿ.
ಹಾಂ ರೀ.
ಇವು ಅಂಡರ್ಗ್ರೌಂಡ್ ಅನ್ನೋದ್ಲೆ ಒಂದು ಸ್ವಲ್ಪ ಅಲ್ಲೇ ಅಲ್ಲೇ ಕಟ್ ಆಗಿರ್ತಾವೆ. ಅಂದ್ರೆ ಒಳಗಿನ ವೈರ್ ಕಟ್ ಆಗಿದ್ದಕ್ಕೆ ಇಷ್ಟು ಲೈಟ್ ಹೋಗ್ಬಿಡ್ತಾವ್ರಿ ಒಮ್ಮೆ 4-5 ದಿವ್ಸ ಗಂಟ್ಲೆ. ಗಾಡಿ ಅದು ಎತ್ತರ ಗಾಡಿ ತರ ಅಂತಲೇ ಅವಾಗ ಕೆಲಸ ಚಾಲು ಆಕತ್ರಿ ಅದು.
ಹ್ಮ್ ಹ್ಮ್
ಅಲ್ಲಿ ಮಟ ಒಂದು ಸ್ವಲ್ಪ ಎಣ್ಣೆ ಆದ್ಲೆ ಒಂದು ಸ್ವಲ್ಪ ಹೆಲ್ಡಪ್ ಉಳಿತೈತ್ರಿ ಕೆಲಸ ಅದು.
ಹ್ಮ್ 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 ಹ್ಮ್
ಅದು ಒಂದ ನಮ್ದು ಮೇನ್ ಪ್ರಾಬ್ಲಮ್ ಅಂದ್ರೆ ರೀ.
ಹೆಚ್ಚಿನ ಪ್ರಾಬ್ಲಮ್.
ಹೆಚ್ಚಿನ ಪ್ರಾಬ್ಲಮ್ ಅದು. ಅದು ಈಗೆಲ್ಲ ಸಾಲ್ವ್ ಆಗದ್ರಿ. ಮೊನ್ನೆ ಬಂದು ಮಾಡಿ ಹೋಗ್ಯಾರ ಎಲ್ಲ ಈಗ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು 2 ದಿವಸದಿಂದ ಮಾಡಿ ಹೋಗ್ಯಾರ.
ಹಾಂ ರೀ.
ಎಲ್ಲ ಕ್ಲಿಯರ್ ಆಗೈತ್ರಿ. ಇಷ್ಟು ಲೈಟ್ ಹಾಕ್ಯಾರ ಈಗ.
ಎಸ್ ಸರ್, ಇದನ್ನೇ ನಿಮ್ಮ ಅತಿ ಹೆಚ್ಚು ಮುಂದಿನ ಬಾರಿಗೆ ಅವಕಾಶ ಸಿಕ್ಕರೆ ಮಾಡಬೇಕಾಗಿರ್ತಕ್ಕಂಥ ಅಭಿವೃದ್ಧಿ.
ಅಭಿವೃದ್ಧಿ.
ಸರಿ, ಓಕೆ. ನಾನು ಸಮಯದ ವಿಚಾರ ಮಾಡುತ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ.
ನಮಗೆ ಇನ್ನೊಂದು ವಿಷಯ ನಾವು ನಿಮ್ಮ ವಾರ್ಡ್ನಲ್ಲಿ ಆಯಿತು, ಈ ಪಟ್ಟಣದಲ್ಲಿ ಕೇಳಿದ್ವಿ. ರೇಣುಕೆ ಅವರು ಅಧ್ಯಕ್ಷರಾದಾಗ ಆಗಿರಲಿ ಅಥವಾ ಮೆಂಬರ್ ಇದ್ದಾಗ ಇರಲಿ, ಜಾತಿ ಮಾಡಿಲ್ಲ, ಪಕ್ಷ ಮಾಡಿಲ್ಲ ಮತ್ತು ಅಧ್ಯಕ್ಷದನ್ನೇ ನಮ್ಮವ್ರಿಗೆ ಅಷ್ಟನ ಮಾಡ್ಬೇಕಂತೇಳಿ ಮಾಡಿಲ್ಲ. ಯಾವತ್ತು ನೋಡಿದರೆ ಪಕ್ಷಾತೀತ ವ್ಯಕ್ತಿ ಇವರು ಅಂತ ಹೇಳಿದ್ದಾರೆ. ಹೌದಾ ಸರ್ ಇದು?
ಸರಿ, ಕರೆಕ್ಟ್ ಐತೆ ಸರ್. ನಾವು ಏನು ಮಾಡ್ಬಿಟ್ಟಿವಿ, ಕಾಂಗ್ರೆಸ್ ಅವರು ನಮಗೇನು ಅವ್ರು ಓಟ್ ಹಾಕಿಲ್ಲ ಅಂತೇಳಿ ನಾವೇನು ಅವ್ರದ್ದು ಕೆಲಸ ಏನು ಎರಡೇ ಬಿಟ್ಟಿಲ್ಲ ರೀ. ಮೊದಲು ಅವ್ರದ್ದು ಮಾಡಿಕೊಟ್ಟೇನಿ ರೀ ಮೊದಲು ಕೆಲಸ ನಾನು. ನಮ್ಮ ಮೆಂಬರ್ ಆದ್ಗಳೇನಾರ ನಮ್ದು ಏನು ಅಪೋಸ್ ಯಾರು ಮಾಡಿರಲ್ರಿ, ಅವ್ರದ್ದು ನಾ ಕೆಲಸ ಮಾಡೇ ಕೊಟ್ಟೇನಿ ರೀ ಅವ್ರು.
ಅಂದ್ರೆ
ಅವರು ಏನಪ್ಪ ನಮಗೇನು ನಾವು ಓಟ್ ಹಾಕಿಲ್ಲ ಅಂತ ನಮ್ಮನೇನು ಅವ್ರೇನು ಕೇಳಕ್ಕೆ ಬಂದು ಕೇಳೇ ಕೇಳೇ ಬಿಟ್ಟಾರೆ. ನಾವು ಅಲ್ದೆ ಮೊದಲು ಅವ್ರದ್ದು ಬಿಡುದು ಬಿಟ್ಟು ಅವ್ರದ್ದು ಮಾಡಿಕೊಟ್ಟೇನಿ ರೀ ನಾ. ಇವ್ರು BJP, ಇವ್ರು ಕಾಂಗ್ರೆಸ್ಸು, ಅವ್ರು ನಮಗೆ ಓಟ್ ಹಾಕಿಲ್ಲ, ಇವ್ರು ಓಟ್ ಹಾಕ್ಯಾರು, ಇವ್ರು ಅಷ್ಟೇ ಮಾಡ್ಬೇಕಂತ ಏನಿಲ್ಲ ಇಲ್ಲ. ಎಲ್ಲ ಓಟ್ ಹಾಕ್ಲಿ ಬಿಡ್ಲಿ, ಕೆಲಸ ಮಾಡೋಂಗೆ ಎಲ್ಲ ಕೆಲಸ ಮಾಡೇ ಬಿಟ್ಟೇನಿ ರೀ.
ಎಲ್ಲರೂ ನಮ್ಮವರೇ.
ನಮ್ಮವ್ರೆ.
Yes sir. ಸರಿ, ತಾವು ನಮ್ಮವ್ರಂತ ಏನು ಕೆಲಸ ಮಾಡಿದ್ರಲ್ಲ, ಪುರಸಭೆ ಒಳಗೆ ನಿಮ್ಗೆ ಯಾವ ರೀತಿ ಬೆಂಬಲ ಸಿಗ್ತಿತ್ತು ಸರ್ ಎಲ್ಲ ಸದಸ್ಯರ ಕಡೆಯಿಂದ? ನೀವು ಯಾವುದಾದ್ರೂ ಒಂದು ಮಂಡನೆಯನ್ನು ಮಾಡಬೇಕಾದ್ರೆ, ಬಜೆಟ್ ಮಂಡನೆ ಆಗಬೇಕಾದ್ರೆ, ತಾವು ಅನುಮತಿ ಕೊಡಬೇಕಾದ್ರೆ ಯಾವ ರೀತಿ ನಿಮಗೆ ಅನುಮತಿ ಮತ್ತು ಪ್ರೋತ್ಸಾಹ ಮತ್ತು ನಿಮಗೆ ಬೆಂಬಲ ಸಿಗ್ತಿತ್ತು?
ನಮ್ಮದು ಈಗ ನಮ್ಮ ಮೆಂಬರ್ಗಳು ಇಷ್ಟು ಬೆಂಬಲ ಕೊಡ್ತಿದ್ದಾರೆ ಸರ್. ಆಮ್ಯಾಗ ಆಲ್ರೆಡಿ ಕಾಂಗ್ರೆಸ್ನವರು ಬೆಂಬಲ ಕೊಡ್ತಿದ್ದಾರೆ ಸರ್. ನಾವೇನು ಮಾಡೋ ಕೆಲಸಗಳಿಗೆ ಅವರು, ನಾವು ಅಧ್ಯಕ್ಷ ಇದ್ದಾಗ್ರೆ ಆಯ್ತಾಯ್ತು ನೀವು ಅವ್ರದ್ದು ಕೆಲಸ ಮಾಡೇ ಕೊಟ್ಬಿಡ್ತಿದ್ದೆ ನಾನು. ಕಾಂಗ್ರೆಸ್ ಅವ್ರು ನೀವು ಕಾಂಗ್ರೆಸ್ ಮಾಡೋ ಹಂಗೇನಿಲ್ಲ, ಅವ್ರದ್ದು ಕೆಲಸ ಮಾಡಿಕೊಡ್ತಿದ್ದೆ, ಅವರು ಬೆಂಬಲ ಕೊಡ್ತಿದ್ರು ನನಗೆ. BJP ಅವರು ಕೊಡ್ತಿದ್ರು, ಕಾಂಗ್ರೆಸ್ನವರು ಕೊಡ್ತಿದ್ರು. ನಮ್ಮ 16 ಮಂದಿ.
ಅಂದ್ರೆ ಇಲ್ಲಿ ಪಕ್ಷಾತೀತವಾಗಿ ನಿಮಗೆ ಬೆಂಬಲ ಇತ್ತು.
ಸರಿ ಸರ್.
ಸರಿ, ಓಕೆ. ನಾನು ಸಮಯದ ವಿಚಾರ ಮಾಡ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಕೊನೆಯದಾಗಿ ವಾರ್ಡ್ ನಂಬರ್ 5ರ ಮತದಾರರಿಗೆ ಮತ್ತು ಮುಂದಿನ ಚುನಾವಣೆಯ ಮತದಾರರ ಆಸೆಯ ಮೇರೆಗೆ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ ಅನ್ನುವಂಥ ವಿಷಯ ತಾವೇನು ತಿಳಿಸ್ತಾ ಇದ್ರಿ. ಕೊನೆಯದಾಗಿ ಮಹಾದೇವಪ್ಪ ಯಾದವಾಡ್ನವರಿಗೆ ಮತ್ತು ಅಶೋಕ್ ಪಟ್ಟಣವರಿಗೆ ಮತ್ತು ಪಟ್ಟಣದ ಎಲ್ಲ ಮತದಾರರಿಗೆ ಮತ್ತು ವಿಶೇಷವಾಗಿ ವಾರ್ಡ್ ನಂಬರ್ 5ರ ಮತದಾರರಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ವಾರ್ಡ್ ನಂಬರ್ 5ರ ನಮಗೆ ಮತದಾರ ಬಂಧುಗಳು ನಮಗೆ 2018ರಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ಈಗ ಮುಂದೆ ಬರುವ ಚುನಾವಣೆಯಲ್ಲಿ ನಾವು ಇನ್ನೊಮ್ಮೆ ಆಶೀರ್ವಾದ ಮಾಡಿದರೆ ನಾವು ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ನಮಸ್ಕಾರ ಸರ್. Thank you, ತುಂಬ ಧನ್ಯವಾದಗಳು. ಕೊನೆಯದಾಗಿ ತಾವು ನಮ್ಮೊಂದಿಗೆ ಮತ್ತು ಮತದಾರರಿಗೆ ಹೇಳಿಕೆ ಬಯಸಿದ್ದೇನೆಂದರೆ, ವಾರ್ಡ್ ನಂಬರ್ 5ರ ಮತದಾರ ಆಯಿತು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನನ್ನನ್ನು ಬೆಂಬಲಿಸಿ ಆಯ್ಕೆ ಮಾಡಿ ಕಳಿಸಿದ್ರಿ. ಮುಂದಿನ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವಕಾಶ ಸಿಕ್ಕರೆ ಮತ್ತೊಂದು ಬಾರಿಗೆ ಅಭಿವೃದ್ಧಿಗೆ ಪಾತ್ರವಹಿಸಿರಿ. ಮತ್ತು ಮಹದೇವಪ್ಪ ಯಾದವಾಡ ಅವರು ಪಕ್ಷಾತೀತವಾಗಿ ಅಭಿವೃದ್ಧಿ ಮಾಡಿದ್ದಾರೆ, ನಾನು ಕೂಡ ಪಕ್ಷಾತೀತವಾಗಿ ಅಭಿವೃದ್ಧಿ ಮಾಡಿದ್ದೇನೆ. ಅಶೋಕ್ ಪಟ್ಟಣವರು ಕೂಡ ನಮಗೆ ಪಕ್ಷಾತೀತವಾಗಿ ಅಭಿವೃದ್ಧಿಗೆ ಬೆಂಬಲ ಕೊಟ್ಟಿದ್ದಾರೆ. ಮುಂದೆನೂ ಕೂಡ ತಾವು ನಮಗೊಂದು ಅವಕಾಶ ಮಾಡಿಕೊಟ್ರೆ ಇನ್ನಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಪಾತ್ರವಾಗುತ್ತೆ ಅಂತೇಳಿ ತಾವೇನು ಮತದಾರರಲ್ಲಿ ಕಳಕಳಿಗೆ ವಿನಂತಿಸಿಕೊಳ್ತಾ ಇದ್ರಿ. ಆ ವಿನಂತಿಗೆ ಮತ್ತು ತಮ್ಮ ಅಭಿವೃದ್ಧಿ ಛಲಗೆ ಮತದಾರರು ಎರಡನೇ ಬಾರಿಗೆ ನಿಮಗೆ ಅವಕಾಶ ಕೊಡಲಿ ಅಂತ ಹೇಳ್ತಾ ಸಂದರ್ಶನ ಮುಗಿಸ್ತಾ ಇದ್ದೇನೆ. ನಮಸ್ತೆ, ಜೈ ಸರ್, thank you.